ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಿದಿರಿನ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡೋದಕ್ಕೆ ಅಂತ ಬಂದೆ. ಈ ಬಿದಿರಿನಲ್ಲಿ ಹಲವಾರು ಪ್ರಭೇದಗಳಿರುತ್ತೆ. ಹಸಿರು ಬಣ್ಣದ ಬಿದಿರು, ಹಳದಿ ಬಣ್ಣದ ಬಿದಿರು, ಮುಳ್ಳಿರುವಂತಹ ಬಿದಿರು, ಮುಳ್ಳಿರದೇ ಇರುವಂತಹ ಬಿದಿರು. ಕೆಲವೊಂದು ಬಿದಿರು ತುಂಬ ಗಟ್ಟಿಯಾಗಿರುತ್ತೆ, ಕೆಲವೊಂದು ಜಾಸ್ತಿ ಗಟ್ಟಿಯಾಗಿರಲ್ಲ. ಈ ಥರ ಹಲವಾರು ಪ್ರಭೇದಗಳಿದೆ. ನಾನು ನನಗೆ ಗೊತ್ತಿರುವಂಥ ಕೆಲವೊಂದು ಮಾಹಿತಿಗಳನ್ನು ಹೇಳ್ತೀನಿ. ನಂತರ ಜಾಸ್ತಿ ಮಾಹಿತಿಯನ್ನು ನಾಡ್ಗುಳಿ ಮಹೇಂದ್ರ ಹೆಗಡೆ ಇವರಿಂದ ನೀವು ಜಾಸ್ತಿ ತಿಳ್ಕೊಳ್ಬೋದು. ಯಾಕೆಂದರೆ ಅವರು ಈ ಸಸ್ಯವನ್ನು ಜಾಸ್ತಿ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರ ಹತ್ರ ನಂತರ ನಾವು ಕೇಳೋಣ. ಈ ಬಿದಿರು ಜಾಸ್ತಿಯಾಗಿ ನಿತ್ಯ ಹರಿದ್ವರ್ಣ ಕಾಡಿನಲ್ಲಿ ಬೆಳೆಯುವಂಥ ಸಸ್ಯ ಪ್ರಭೇದ ಅಂತಲೇ ಹೇಳ್ಬೋದು. ಇದು ಇದ್ದಲ್ಲಿ ಜಾಸ್ತಿಯಾಗಿ ಮಳೆನೂ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇದು ಜಾಸ್ತಿಯಾಗಿ ಆಕ್ಸಿಜನ್ನನ್ನು ಕೂಡ ಬಿಡುಗಡೆ ಮಾಡುತ್ತೆ. ಇದು ಇದ್ದಲ್ಲಿ ಜಾಸ್ತಿಯಾಗಿ ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾರೆ. ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಇದರ ಒಂದು ಸಣ್ಣ ಒಣಗಿದ ಟೊಂಗೆಯನ್ನು ಇಟ್ಕೊಂಡು ಅದರಿಂದನೇ ಅಕ್ಕಿ, ಭತ್ತ ಈ ಥರ ಎಲ್ಲ ಅಳತೆಯನ್ನು ಮಾಡ್ತಿದ್ರು. ಅಂದರೆ ಅವರು ಕೂಡ ಮನೆಯಲ್ಲಿ ಇದ್ರ ಇಟ್ಟುಕೊಂಡು ಅದನ್ನು ಜಾಸ್ತಿಯಾಗಿ ಉಪಯೋಗ ಮಾಡ್ತಿದ್ರು. ಈ ಸಸ್ಯವನ್ನು ನಮ್ಮ ದೇಶದಲ್ಲಿ ಜಾಸ್ತಿ ಉಪಯೋಗಿಸ್ತಾ ಇಲ್ಲ ನಾವು. ಹಾಗಂತ ಇವಾಗೆಲ್ಲ ಚೀನಾ, ಜಪಾನ್ ಈ ಥರ ದೇಶಗಳಲ್ಲಿ ತುಂಬಾ ಉಪಯೋಗವನ್ನು ಮಾಡ್ತಾ ಇದ್ದಾರೆ. ಇದರ ಎಳೆಯದಾದಂತಹ ಬಿದಿರು, ಅಂದರೆ ನಾವೆಲ್ಲ ಕಳಲೆ ಅಂತ ಹೇಳ್ತೀವಿ, ಬಾಂಬು ಶೂಟ್ ಅಂತ ಕೂಡ ಹೇಳ್ತಾರೆ. ಅದರಿಂದ ಮಾಡುವಂಥ ಅಡುಗೆಗಳು ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ಜಾಸ್ತಿಯಾಗಿ ಕ್ಯಾಲ್ಸಿಯಮ್ಮು ಮತ್ತು ಐರನ್ ಎಲ್ಲ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನು ಎಲ್ಲರೂ ತಗೊಂಡು ತಿಂತಾರೆ. ಮಳೆಗಾಲದ ಟೈಮ್ನಲ್ಲಿ ಈ ಬಿದಿರು, ಎಳೆಯದಾದಂತಹ ಬಿದಿರು ಸಿಗತ್ತೆ. ಇಂತಹ ತುಂಬ ಉಪಯೋಗಕಾರಿಯಾದಂಥ ಸಸ್ಯವನ್ನು ನಾವೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ.
ನಾನಿವತ್ತು ಬಿದಿರಿನ ಯಾವ್ಯಾವ ಭಾಗದಿಂದ ಅದರ ಸಸ್ಯಾಭಿವೃದ್ಧಿಯನ್ನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು 2005ರಲ್ಲಿ ಅಸ್ಸಾಂ ಬಿದಿರನ್ನು ತಂದು ಮನೆ ಹತ್ರ ಹಾಕ್ಕೊಂಡೆ. ಈಗ ಅದರಿಂದನೇ ಕೆಲವು ಬುಧಗಳನ್ನು, ಅಂದರೆ ಬೇರೆ ಬೇರೆ ಬಿದಿರು ಮಟ್ಟಿ ಅಂತ ಹೇಳ್ತೀವಿ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ, ಅದನ್ನು ಬೇರೆ ಬೇರೆ ಕಡೆ ಹಾಕಿದ್ದೀನಿ. ಈಗ ಇನ್ನೂ ಒಂದು ಸ್ವಲ್ಪ ಗಿಡಗಳನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಯಾವ್ಯಾವ ಭಾಗ ಬಿದಿರಿನ ಯಾವ್ಯಾವ ಭಾಗದಿಂದ ಸಸ್ಯಗಳನ್ನು ಡೆವಲಪ್ ಮಾಡ್ಕೋಬೋದು ಅಂತ ನಿಮಗೆ ಇವತ್ತು ತೋರಿಸ್ತೀನಿ. ಬನ್ನಿ. ನಾನು ಮನೆ ಹತ್ರನೇ ಇದೊಂದು ಬಿದಿರು ಮಟ್ಟಿಯನ್ನು ಹಾಕ್ಕೊಂಡೆ, ಅಭಿವೃದ್ಧಿಪಡಿಸ್ಲಿಕ್ಕೋಸ್ಕರನೇ ಹಾಕ್ಕೊಂಡಿದ್ದು. ನನ್ನ ಇಲ್ಲೇ ಹೊಲ ಹಿಂದ್ಗಡೆ ಇದೆ, ಅಂದರೆ ಬ್ಯಾಣ ಅಂತ ಹೇಳ್ತೀವಿ, ಅದರ ಗಡಿಗುಂಟ ಕೆಲವು ಕಡೆ ಎಲ್ಲ ಹಾಕಿದ್ದೀನಿ. ಈಗ ಇನ್ನೂ ಹೆಚ್ಚು ಅದನ್ನು ಹಾಕಿ ಬೇಲಿಗೆ, ನೈಸರ್ಗಿಕವಾದ ಬೇಲಿಗೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಈ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಗಿಡಗಳನ್ನು ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಅಥವಾ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ಈಗ ಎರಡನೇ ಹಂತದ ಇದನ್ನು ನೋಡುವ ನಾವು. ಎರಡನೇ ಹಂತದಲ್ಲಿ ಹೇಗೆ ಬರುತ್ತೆ ಅಂದರೆ, ಪ್ರತಿ ಗಣ್ಣಿಗೂ ಒಂದೊಂದು ಚಿಗುರು ಬರುತ್ತೆ, ಬಡ್ಸ್. ಆ ಬಡ್ಸ್ನಿಂದ ನಾನು ಡೆವಲಪ್ ಮಾಡಿದ್ದೀನಿ.
ನೋಡಿ, ಇದಿದೆಯಲ್ಲ, ಇದು ಕೂಡ ನಾವು ಬೇರೆ ಕಡೆ ತಗೊಂಡೋಗಿ ನೆಡಬಹುದು. ಈಗ ಇದು ಇಲ್ಲಿ ಬರುತ್ತೆ. ಇಲ್ಲಿ ಇದು ಮಳೆ ಹೆಚ್ಚಾಗಿ ಕೊಳತೋಗಿದೆ. ಇದಕ್ಕೂ ಬಡ್ಸ್ ಇರುತ್ತೆ, ಆ ಬಡ್ಸಿಂದ ಮತ್ತೆ ಚಿಗುರು ಬರುತ್ತೆ. ನೋಡಿ ನೋಡಿ, ಈ ಥರ ಬರುತ್ತೆ. ಇದನ್ನು ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಕಟ್ ಮಾಡಿ, ಚೌಕಾಕೃತಿಯಲ್ಲಿ ಕಟ್ ಮಾಡಿ, ಇಷ್ಟು ಮಣ್ಣು ಹಾಕಿ ಮಣ್ಣಿನಲ್ಲಿ ಇಷ್ಟು ನೆಟ್ಟರೆ ಇದು ಡೆವಲಪ್ ಆಗುತ್ತೆ. ಇದು ಬರುತ್ತೆ. ಈ ಬಿದಿರು ಹುಲ್ಲು ಜಾತಿಗೆ ಸೇರಿದ್ದು. ಹುಲ್ಲುಗಳಲ್ಲಿಯೇ ಅತಿ ಎತ್ತರವಾಗಿ ಬೆಳೆಯುವಂಥದ್ದು ಅಂದರೆ ಬಿದಿರು. ಅದು ಆಸಾಂ ಬಿದಿರು ಇರ್ಬೋದು ಅಥವಾ ಲೋಕಲ್ಲು ಇರ್ಬೋದು, ಬೇರೆ ಬೇರೆ ಜಾತಿಯ ಬಿದಿರುಗಳು ಇರ್ಬೋದು. ನಾನು ಇಲ್ಲಿ ಹಾಕ್ಕೊಂಡಿದ್ದು ಆಸಾಂ ಬಿದಿರು, ಹಳದಿ ಬಣ್ಣ ಇರುತ್ತೆ. ಇದಕ್ಕೆ ಮುಳ್ಳುಗಳು ಇರಲ್ಲ. ಹಾಗಾಗಿ ನಿರ್ವಹಣೆ ಮತ್ತು ಸಾಗಾಣಿಕೆ ಅನುಕೂಲ ಆಗುತ್ತೆ. ಬನ್ನಿ ತೋರಿಸ್ತೀನಿ. ಇದು ಕಳಲೆ ಅಂತ ಹೇಳ್ತೀವಿ. ಇದು ಹೊಸದಾಗಿ ಬಂದಾಗ ಇದನ್ನು ನಾವು ಗಡ್ಡೆ ಸಹಿತವಾಗಿ ಕಿತ್ತು ಬೇರೆ ಕಡೆ ಹಾಕಬಹುದು. ಆದರೆ ಬದುಕುವ ಪರ್ಸೆಂಟೇಜ್ ಕಡಿಮೆ ಇರುತ್ತೆ ಇದು. ಹಾಗಾಗಿ ಇದನ್ನು ಹೆಚ್ಚಿನ ಜನ ಇದನ್ನು ತಗೊಂಡು ಹೋಗಿ ನೆಡಲ್ಲ. ಇದರಿಂದ ಪದಾರ್ಥಗಳನ್ನು ಮಾಡ್ಬೋದು, ತಿಂಡಿ ತಿನಿಸುಗಳನ್ನು ಮಾಡ್ಬೋದು, ಬಜ್ಜಿ ಸಾಂಬಾರಿಗೆ ಹಾಕ್ಬೋದು, ಪಲ್ಯ ಮಾಡ್ಬೋದು. ನಮ್ಮಲ್ಲಿ ಹಸಿ ಅಂತ ಹೇಳ್ತೀವಿ, ಹಸಿಯನ್ನು ಮಾಡ್ಬೋದು. ನಾನಿಲ್ಲಿ ಫಸ್ಟು ನಿಮಗೆ ಇದರ ಬುಡದಿಂದ ಹೊರಟಂತಹ ಭಾಗ ಅದನ್ನು ಸಸಿ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನೋಡಿ. ಈ ಥರ ಕಳಲೆಯನ್ನು ಕಾಡು ಪ್ರಾಣಿ ತಿಂದಿದ್ದು ಅಂದರೆ ಹಂದಿ, ಮಂಗ, ಇದು ಸ್ವಲ್ಪ ಎತ್ತರ ಆದಮೇಲೆ ಅದನ್ನು ತಿಂತವೆ, ಈ ಭಾಗವನ್ನು ತಿಂತವೆ. ಯಾಕೆಂದರೆ ಅದು ಎಳೆ ಇದ್ದಾಗ ಕೊಬ್ಬರಿ ತಿಂದಂಗಾಗತ್ತೆ ಅವಕ್ಕೆ. ಸೊ ಅದನ್ನು ತಿಂದಾಗ ಏನಾಗುತ್ತೆ ಅಂದರೆ ಮತ್ತೆ ಎತ್ತರಕ್ಕೆ ಬೆಳೆಯಲ್ಲ. ಆಗೇನಾಗುತ್ತೆ, ಅದು ಅಲ್ಲೇ ಡೆವಲಪನ್ನು ಅಲ್ಲೇ ಕುಂಠಿತಗೊಳಿಸುತ್ತೆ. ಹಾಗಂತೇಳಿ ಇಂಟರ್ನಲ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ, ಪ್ರೊಸೆಸಿಂಗ್ ಆಗ್ತಾ ಇರುತ್ತೆ, ಅದು ಬೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಆಗೇನಾಗುತ್ತೆ ಅಂದರೆ ಈ ಥರ ನೋಡಿ, ಇಲ್ಲಿ ಚಿಗುರು ಕಾಣುತ್ತೆ ನೋಡಿ, ಇಲ್ಲಿ ನೋಡಿ, ಈ ಥರ ಚಿಗುರುಗಳು ಬರುತ್ತೆ. ನಾನೇನು ಮಾಡಿದ್ದೀನಿ, ಈ ಭಾಗವನ್ನು ಕಟ್ ಮಾಡಿದ್ದೀನಿ, ಹೀಗೆ ಇವಿಷ್ಟನ್ನು ಕಟ್ ಮಾಡಿದ್ದೀನಿ. ಇಲ್ಲಿ ಬೇರುಗಳು ಬರುತ್ತವೆ. ಸೊ ಈ ಥರ ಬಂದಂತಹ ಭಾಗವನ್ನು ಕಟ್ ಮಾಡಿ ಇದನ್ನು ನೇರವಾಗಿ ಕುಳಿ ತೋಡಿ 1 ಬೈ 1 ಅಡಿಯ ಕುಳಿಯನ್ನು ತೋಡಿ ಮುಚ್ಚಿ ಅದನ್ನು ಅಭಿವೃದ್ಧಿಪಡಿಸ್ಕೊಂಡಿದ್ದೀನಿ. ಇದು ಇಲ್ಲಿ ತೆಗೆದಿರೋದು ಕಾಣುತ್ತೆ. ತೆಗೆದಿರೋ ಪಾರ್ಟ್ಸನ್ನು ಆಮೇಲೆ ನೋಡ್ತೀನಿ, ಆಮೇಲೆ ತೋರಿಸ್ತೀನಿ, ಆಮೇಲೆ ನೋಡುವಂತೆ. ಮೂರನೇದು ಹೇಗೆ ಮಾಡಿದ್ದೀನಿ ಅಂದರೆ, ಇದು ಸ್ವಲ್ಪ ಬೆಳವಣಿಗೆ ಕಡಿಮೆ, ಅಷ್ಟು ಬೇಗವಾಗಿ ಡೆವಲಪ್ ಆಗಲ್ಲ. ಬನ್ನಿ ತೋರಿಸ್ತೀನಿ. ಈ ಥರ ಇದನ್ನು ಎರಡು ಗಣ್ಣು ಭೂಮಿಯೊಳಗೆ ಹಾಕ್ತೀನಿ, ಹಾಗೆ ಬಿಡ್ತೀನಿ. ಮುಂದೆ ಇದು ಡೆವಲಪ್ ಆಗುತ್ತೆ. ಆಗಿದೆ ಈಗ ನೋಡಿ. ನಿಮಗೆ ಆಗ ಹೇಳಿದ್ನಲ್ಲ, ಈ ಥರ ಬಂದಿದ್ದನ್ನು ಇದು ಹೆಚ್ಚು ಬೆಳೆದಿದ್ದು ಆ ಭಾಗ ಇಲ್ಲಿದೆ. ಈ ಥರ ಕಟ್ ಮಾಡಿದ್ದೀನಿ. ಇದನ್ನು ಹೀಗೆ ನೆಲದೊಳಗೆ ಹೀಗೆ ಹಾಕಿ ಹುಗಿದ್ರೆ ಇದು ಡೆವಲಪ್ ಆಗುತ್ತೆ. ಮತ್ತು ಇಲ್ಲಿ ಹೊಸ ಚಿಗುರುಗಳು ಬರುತ್ತೆ, ಡೆವಲಪ್ ಆಗುತ್ತೆ. ಈ ಪ್ರೊಸೆಸ್ಸು ಸ್ವಲ್ಪ ನಿಧಾನ ಆಗುತ್ತೆ, ಆದ್ರೂ ಹೆಚ್ಚಿನ ಆರೈಕೆ ಬೇಕಾಗಲ್ಲ. ಆಗ ಹೇಳಿದಾಗೆ ಈ ಭಾಗದಿಂದ ಕತ್ತರಿಸಿದ ಗಿಡವನ್ನು ನಾವು ಹೇಗೆ ಕಟ್ ಮಾಡಬೇಕು ಮತ್ತು ಹೇಗೆ ನೆಡಬೇಕು ಹೇಳುವಂಥದ್ದನ್ನು ತೋರಿಸ್ತೀನಿ ನೋಡಿ. ಇದು ಇದು ಇದರದ್ದು ಈ ಥರ ಇತ್ತು. ಈ ಥರ ಇದ್ದಿದ್ದನ್ನು ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಈಗ ಇದನ್ನು ನಾನು ನೆಡ್ತೀನಿ. ಇಷ್ಟು ಮಣ್ಣು ಹಾಕಿ ನೆಡ್ತೀನಿ, ಇಷ್ಟಿಷ್ಟು ಅಂದರೆ ಒಂದು ಮುಕ್ಕಾಲಡಿ ನೆಡ್ತೀನಿ. ಮುಕ್ಕಾಲಡಿ ನೆಟ್ಟಾಗ ಅದು ಮತ್ತೆ ಬೆಳ್ಕೊಳ್ಳುತ್ತೆ, ಹೊಸ ಚಿಗುರು ಬರುತ್ತೆ, ಅದು ಬೆಳ್ಕೊಳ್ಳುತ್ತೆ. ಸ್ವಲ್ಪ ವೇಗವಾಗಿ ಬೆಳಿಬೇಕು ಅಂತಂದರೆ ಈ ಥರ ಇರೋದನ್ನು ನೆಡ್ಬೋದು. ಇದು ಸ್ವಲ್ಪ ವೇಗವಾಗಿ ಬೆಳೆಯುತ್ತೆ. ಈ ರೀತಿಯಾಗಿ ಬಿದಿರನ್ನು ನಾವು ಅಭಿವೃದ್ಧಿ ಪಡಿಸ್ಕೋಬೋದು. ನೋಡಿ, ಇದೆಲ್ಲ ಹಂದಿ, ಮಂಗ ಇವೆಲ್ಲ ತಿಂದು ಬಿಟ್ಟಿರುವಂಥದ್ದು. ಇದು ನೋಡಿ, ಅಲ್ಲಿ ಕಳಲೆ ಬರ್ತಾ ಇದೆ. ಇದು ಇಲ್ಲೇ ಡೆವಲಪ್ ಆಗುತ್ತೆ. ಹೊಸ ಬೇರು ಕೂಡ ಇದೆ ನೋಡಿ, ಇದಕ್ಕೆ ಹೊಸ ಬೇರು ಕೂಡ ಇದೆ. ಈ ಭಾಗವನ್ನು ಕಟ್ ಮಾಡಿ, ಈಗ ಈ ಭಾಗವನ್ನು ಕಟ್ ಮಾಡಿ ಬೇರೆ ಕಡೆ ತಗೊಂಡೋಗಿ ನೆಟ್ಟರೆ ಅಲ್ಲಿ ಮತ್ತೊಂದು ಬಿದಿರು ಮಟ್ಟಿ ರೆಡಿ ಆಗುತ್ತೆ.
ಬಿದಿರಿನ ಉಪಯೋಗ ಏನು ಅಂದರೆ, ಇದರಿಂದ ಬುಟ್ಟಿ ಮಾಡ್ತಾರೆ, ಚಾಪೆ ಮಾಡ್ತಾರೆ, ಹಾಗೆ ಮನೆಗಳಿಗೆ ಇಮಾರತನ್ನು ಕಟ್ಟಲಿಕ್ಕೆ ಅದಕ್ಕೂ ಬಳಸ್ತಾರೆ. ಆಮೇಲೆ ಸಣ್ಣ ಪುಟ್ಟ ಈ ಥರ ಕೊಕ್ಕೆಗಳನ್ನು ಮಾಡ್ಕೊಳ್ತೀವಿ, ಏನಾದರೂ ಹೂ ಕೊಯ್ಲಿಕ್ಕೆ, ಗೇರು ಬೀಜ ಕೊಯ್ಲಿಕ್ಕೆ, ವಿವಿಧ ಉದ್ದೇಶ, ಬಹುಮುಖ ಒಂದು ಉಪಯೋಗಿ ಅಂತ ಹೇಳ್ಬೋದು ಬಿದಿರನ್ನು. ಈ ಥರ ಒಂದು ಬುಧ ಇದ್ದರೆ ಕನಿಷ್ಠ ಅಂದರೂ ಒಂದು 1000 ಗಿಡವನ್ನು ರೆಡಿ ಮಾಡ್ಕೋಬೋದು ನಾವು. ಇದರ ಕಳಲೆ ತುಂಬ ಚೆನ್ನಾಗಿ ರುಚಿಕರವಾದಂಥದ್ದು, ಕಬ್ಬಿಣದ ಅಂಶ ತುಂಬ ಇರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನೆಕ್ಸ್ಟ್ ಇಯರು ಇದನ್ನು ಬೇರೆ ಬೇರೆ ಕಡೆ ತಗೊಂಡೋಗಿ ನೆಡ್ತೀನಿ ಇದನ್ನು. ತುಂಬ ಚೆನ್ನಾಗಿ ಬಂದಿದೆ ಇದು. ಇದನ್ನು ಮಾಡ್ಬೋದು, ಇದನ್ನು ಕಟ್ ಮಾಡಿ ಮಾಡ್ಬೋದು. ಈ ಭಾಗ ಕಟ್ ಮಾಡಿ, ಈ ಭಾಗ ಮತ್ತು ಇದು ಹಾಗೇ ಇರಲಿ, ಕೆಳಭಾಗವನ್ನು ಕಟ್ ಮಾಡಿ ಮಾಡ್ಬೋದು ಇದನ್ನು. ಇಲ್ಲಿ ಏನು ಅಂತಂದರೆ, ಇಷ್ಟು ಚಿಕ್ಕದನ್ನು ನೆಡ್ತೀರಿ ಅಂತಾದರೆ ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕೊಡಬೇಕಾಗತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಈ ಥರ ದೊಡ್ಡದನ್ನು ನೆಟ್ಟರೆ, ಈ ಥರ ದೊಡ್ಡದನ್ನು ನೆಟ್ಟರೆ ಭಾಳ ನೀರಿನ ಆರೈಕೆ ಬೇಕಾಗಲ್ಲ, ಅದು ಸಹಜವಾಗಿ ಅದು ಅಭಿವೃದ್ಧಿ ಆಗುತ್ತೆ.